ಮುಂದೆ ಬದಲಾವಣೆ ಆಗುತ್ತಾ ಅಥವಾ ತಡ ಆಗುತ್ತಾ?
ಮಾಡೇಬೇಕು. ಬದಲಾವಣೆ ಮಾಡ್ಲಿಕ್ಕಂದ್ರೆ ಪಕ್ಷದ ದಿನ 3 ವರ್ಷ ಟೈಮ್ ಐತಿ, ಚೇಂಜ್ ಆಗ್ತೈತಿ, ಯಾಕಾಗೋದಿಲ್ಲ. ಅದೆಲ್ಲ ಹೋಯ್ತು. ಮೊದಲೇನೊಂದು ಹವಾ ಇಟ್ಟಿದ್ರು ವೀರಶೈವ ಲಿಂಗಾಯತರಂದ್ರೆ ಪೂಜ್ಯ ತಂದೆಯವರು ವೀರಶೈವ ಲಿಂಗಾಯತರು ಏನಾರೇ ಪೂಜ್ಯ ತಂದೆಯವ್ರ ಮಗನ ತೆಗೆದುಬಿಟ್ರೆ BJP ಮುಗಿದೋಗ್ತಿಲ್ಲ. ಇವತ್ತು BJP Hindutva ಆಧಾರ ಮ್ಯಾಗಿದೆ. ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೇ. ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ, ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗೈತಿ. ವೀರಶೈವ ಲಿಂಗಾಯತ ಸೀಮಿತ ಆದ್ರೆ ನೀವು ಅಲ್ಲೇ ಕೊಂಡಿರ್ತೀರಿ. ನಿಮ್ಗೆ ಬೇಕಾಗಿದ್ದು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ. ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದ್ರೆ ನೀವು ಇಲ್ಲಿ ಉಳಿಲಕ್ಕೆ ಸಾಧ್ಯ ಇಲ್ಲ ಈ ದೇಶನಾಗ. ಅದಕ್ಕೆ ಹಿಂದುತ್ವ ಭಗವ ಜೆಂಡಾನೇ ನಮ್ಗೆ ಏನೋ ನಮ್ಮ ಪ್ರಾಣ ರಕ್ಷಣೆ
ರಾಜ್ಯಾಧ್ಯಕ್ಷ ವಿಚಾರ, ರಾಜ್ಯಾಧ್ಯಕ್ಷರ ವಿಚಾರ ಎಲ್ಲಿ ಬಂತು?
ರಾಜ್ಯಾಧ್ಯಕ್ಷರ ವಿಚಾರ
ಮತ್ತೆ ರೇಣುಕಾಚಾರ್ಯ ಹೇಳ್ತಾರೆ ಯತ್ನಾಳ್ ಅವರು ನಾವು ಒಂದಾಗಬೇಕು ಅಂತ ಹೇಳಿ ನಿಮ್ಮ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ.
ನೋಡ್ರಿ, ಹೈಕಮಾಂಡ್ ಮುಂದಿದೆ.
ಸಾಫ್ಟಾಗಿ ಮಾತಾಡ್ತಾ ಇದ್ದಾರೆ ಸರ್.
ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ, ಇನ್ನೆರಡು ದಿವಸದಲ್ಲಿ ಯತ್ನಾಳ್ ಉಚ್ಚಾಟನೆ ಖಚಿತ ಪಚಿತ ಅಂತಿದ್ರಲ್ಲ.
ಮೊನ್ನೆ ಟೂನ್ ಚೇಂಜ್ ಆಗಿದೆ, ಟ್ಯೂನ್ ಚೇಂಜ್.
ಹಾಂ, ಯಾಕ್ರಿ? ಅದೇ ಅವ್ರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ, ಯತ್ನಾಳ್ ಏನು ಅನ್ನೋದು ಗುರ್ತಾಗೈತಿ, ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ, ಎಲ್ಲ ಮಾಹಿತಿ ಹೋಗ್ಯಾವು. ಯತ್ನಾಳ್ ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ. ಅದಕ್ಕೆ ಪಟ್ನ ಎಲ್ಲರೂ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಂಗತ್ ಹೀಗೆ ಬಚಾವ್ ಬಚಾವ್ ಬಚಾವ್.
ಸರ್, ಜಿಲ್ಲಾಧ್ಯಕ್ಷರ ಆಯ್ಕೆ
ಇಲ್ಲಾಂದ್ರೆ ಈಗ ಯತ್ನಾಳ್ ಅವರು ಬೇಡಿಕೆ ಹೇಳಿದ್ರೆ ಯತ್ನಾಳ್ ಅವರು
ಹಿಂದೂ ಹುಡುಗಿ ಹತ್ಯೆ ಆಗಿರೋದು.
ನಿರಂತರವಾಗಿ ಇನ್ನು ನಮ್ಮ ಹಿಂದೂ ಹೆಣ್ಮಕ್ಳು ಜಾಗೃತರಾಗಬೇಕು. ಈ ರೀತಿ ಅವ್ರಿಗೆ ಒಂದು ಸಂಘ ಏನೋ ಒಂದು ಮಾಡ್ತಾರಲ್ಲ, ಅದರಿಂದ ಪ್ರಾಣ ಕಳ್ಕೊತಾ ಇದ್ದಾರೆ. ಅವರು ಎಂದೂ ಹಿಂದೂ ಧರ್ಮದಲ್ಲಿರುವಂಥ ಹೆಣ್ಮಕ್ಳ ಗೌರವ ಅಲ್ಲಿಲ್ಲ. ಅದೊಂದು ಉಪಭೋಗದ ವಸ್ತು ತಿಳ್ಕೊಂಡಿದ್ದದ. ಅಂಥವ್ರಿಂದ ದೂರ ಇರಬೇಕಾಗಿದ್ದು ಇವ್ರದ್ದು ಕರ್ತವ್ಯ ಇದೆ. ಮತ್ತು ಇಂಥೆಲ್ಲ ಆದಾಗ ಈ ಸರ್ಕಾರ ಏನೂ ಮಾಡುವಂಥ ಪರಿಸ್ಥಿತಿ ಇಲ್ಲ. ನೀವು ಮೊನ್ನೆ ನೋಡಿದ್ರೆ ಬಜೆಟ್ ನೋಡಿಬಿಟ್ರೆ ಅವ್ರ ಆತ್ಮರಕ್ಷಣೆಗಾಗಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂದಾಗ ಈ ರಾಜ್ಯ ಸರ್ಕಾರ ಹೋಗುತನ ಇದು ನಡೀದೆ. ನಾಳೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮತ್ತೆ ನಾವು ಸೋಮವಾರದಿಂದ ಏನು ಸದನ ಪ್ರಾರಂಭ ಆಗ್ತಾ ಇದೆ. ನಾವು ಈಗಾಗಲೇ ರೂಲ್ 69 ಕೆಳಗೆ ನಾವು BJPದಿಂದ ಕೊಟ್ಟಿದ್ದೀವಿ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಹಿಂದೂ ದೇವಸ್ಥಾನಗಳು, ಹಿಂದೂ ಜಾತ್ರೆ ಹಬ್ಬಗಳಿಗೆ ಇವತ್ತು ಸುರಕ್ಷತೆ ಇಲ್ಲ. ಇವೆಲ್ಲರ ಬಗ್ಗೆನೂ ನಾಳೆ ನಾವು ಇನ್ನೂ ಒಂದು ವಾರ ಸದನ ಇದೆ, ಅಲ್ಲಿ ಮಾತಾಡ್ತೀವಿ.
ಸರ್, ಒಂದು ಕಡೆ ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡುವಂಥದ್ದು, ಮತ್ತೆ ಒಂದೇ ಸಮುದಾಯ ಟಾರ್ಗೆಟ್ ಮಾಡ್ಕೊಂಡು ಅವ್ರಿಗೆ ಮೀಸಲಾತಿಯನ್ನು ಕೊಡುವಂಥದ್ದು.
ಅದನ್ನು ನಾವು ಕೋರ್ಟ್ನಲ್ಲಿ ಈಗಾಗಲೇ ಪ್ರಶ್ನೆ ಮಾಡಿದ್ದಾರೆ. ಹುಬ್ಬಳ್ಳಿ ಈಗ ಗಲಭೆಯಲ್ಲಿ ನಾ ಮೊನ್ನೆ ಹೇಳಿದ್ದೇನೆ, ಪೊಲೀಸರ ನೈತಿಕ ಬಲವನ್ನು ಇವರು ಕುಗ್ಗಿಸ್ತಾ ಇದ್ದಾರೆ. ಪೊಲೀಸರು ಇವತ್ತು ಯಾರು ಪೊಲೀಸ್ ಸ್ಟೇಷನ್ಗೆ ಹೊಕ್ಕು ಹೊಡೆದಿದ್ರು, ಯಾರು PSI ಮತ್ತು ಲೇಡಿ ಕಾನ್ಸ್ಟೇಬಲ್ ಮೇಲೆ ಮೈನಾಗ ಹೋಗಿದ್ರು, ಪೊಲೀಸರು ಜೀಪ್ ಮೇಲೆ ನಿಂತು ಪ್ರಚೋದನಾ ಭಾಷಣ ಮಾಡಿದ್ರು. ಉದಯಗಿರಿಯಲ್ಲಿ ಆದಂಥದ್ದು, ಹುಬ್ಬಳ್ಳಿಯಲ್ಲಿ ಆದಂಥದ್ದು, KGDGಯಲ್ಲಿ ಎಲ್ಲ ಆದಂಥದ್ದು, ಇದೆಲ್ಲ ನೋಡಿದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ಮ್ಯಾಗೆ ಆ ಕೋಮಿಗೆ ಇದು ನಮ್ಮದು ಇದು ಒಂದು ಪಾಕಿಸ್ತಾನ ತಿಳ್ಕೊಂಡ್ಬಿಟ್ಟಿದ್ದಾರೆ, ಪಾಕಿಸ್ತಾನ ಭಾಗ ತಿಳ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಸಿದ್ದರಾಮಯ್ಯ ಸರ್ಕಾರನೇ. ಎಷ್ಟು ಅವರು ಎಷ್ಟು ಅತಿಯಾಗಿ ಅವತ್ತು ಅವ್ರ ವರ್ತನೆ ಏನಾಗ್ತದೆ, ಇದು ಕಾನೂನು ಸುವ್ಯವಸ್ಥೆ ಸಲುವಾಗಿ ನಾವು ಮಾತಾಡ್ತೀವಿ. ಮುಂದಿನ ದಿವಸಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡುವಂಥದ್ದು ಬರ್ತದೆ.
ಏನು ಮಾಡ್ಲಿಕ್ಕೆ ಹೊಂಟಾರ ಅಂತ ಅನ್ಸುತ್ತೆ ಸರ್ ಮೇಲ್ನೋಟ?
ನೋಡ್ರಿ, ಅವ್ರು ಬರೀ ಹೋಟ್ ಬೇಕಾಗಿದೆ ಅವ್ರಿಗೆ, ರಾಜ್ಯ ಶಾಂತಿಯಿಂದ ಇರೋದು ಬೇಕಾಗಿಲ್ಲ. ಬರೀ ಅವ್ರ ಓಟ್ ಅವ್ರು ಏನು ಹೇಳಿದಕ್ಕೆ ಅಲ್ಲ, ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚೋರ್ನ ನೀವು ಕೇಸ್ ವಾಪಸ್ ತಗೋತೀರಂದ್ರೆ ಎಂಥ ದುರ್ದೈವ ಎತ್ತ. ಅದು ಯಾವುದೇ ಕೋಮನಾರು ಇರಲಿ.
ಕಾಂಗ್ರೆಸ್ MLA ಮನೆ ಮೇಲೆ ದಾಳಿ ಮಾಡಿದಾಗ ಅವ್ರಿಗೂ.
ಹಾಂ, ಒಬ್ಬ ದಲಿತ MLA ಅವನ ಮನೆ ಮೇಲೆ ದಾಳಿ ಮಾಡಿದ್ರು ಅವ್ರು ಕೇರ್ ಮಾಡಲಿಲ್ಲ. ಹಿಂಗೆ ಅವರು ಒಂದು ಪಕ್ಷವಾಗಿ ಇವತ್ತೇನು ಮಾಡ್ತಾ ಇದ್ದಾರೆ, ಇದು ಮುಂದಿನ ದಿವಸಗಳಲ್ಲಿ ಜನ ಬುದ್ಧಿ ಕಲಿಸ್ತಾರೆ. ಮತ್ತು ಈ ಜನರು ತಾಳ್ಮೆಗೂ ಒಂದು ಮಿತಿ ಇದೆ, ಅದನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೋಗಬಾರ್ದು ಕಾಂಗ್ರೆಸ್ ಸರ್ಕಾರ. ಇದನ್ನು ನಿಶ್ಚಿತವಾಗಿಯೂ ಇದನ್ನು ನಾವು.